Karnataka ಟಿವಿಯ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಧರ್ಮಸ್ಥಳದಲ್ಲಿ ಬಿಜೆಪಿಯಿಂದ ಬೃಹತ್ ಶಕ್ತಿ ಪ್ರದರ್ಶನ ನಡೆದ್ರೆ ಇತ್ತ ಸಿಎಂ ಸಿದ್ದರಾಮಯ್ಯ ನಾನು ಕೂಡ ಹಿಂದೂ ಅನ್ನೋ ತಿರುಗುಬಾಣ ಪ್ರಯೋಗ ಮಾಡಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಬಿಜೆಪಿ ಸೇರ್ಪಡೆಗೆ ಚರ್ಚೆ ನಡೆಸಿದ್ದರು ಅಂತ ಶಾಸಕ ಯತ್ನಾಳ್ ಅವರು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೈಲಲ್ಲಿರುವಂತ ನಟ ದರ್ಶನ್ಗೆ ಇತ್ತ ಕಿಚ್ಚ ಸುದೀಪ್ ಅವರು ವಿಶ್ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಪ್ರಧಾನಿ ಮೋದಿ ಅವರು ರಷ್ಯಾ ಚೀನಾ ಅಧ್ಯಕ್ಷರ ಜೊತೆ ಇದ್ಕೊಂಡು ಟಕ್ಕರನ್ನ ಕೊಡ್ತಾ ಇದ್ದಾರೆ. ಅಫ್ಘಾನಿಸ್ತಾನದಲ್ಲಿ ಯಾರೂ ಊಹೆಯನ್ನ ಮಾಡಲಿಕ್ಕೆ ಸಾಧ್ಯವಾಗದಂತ ಭಯಾನಕ ಭೂಕಂಪ ಸಂಭವಿಸಿದ್ರೆ ಇತ್ತ ಸೆಪ್ಟೆಂಬರ್ನಲ್ಲೂ ಕೂಡ ಮಹಾಮಳೆಯ ಮುನ್ಸೂಚನೆಯನ್ನ ಕೊಡಲಾಗಿದೆ. ಈ ಎಲ್ಲ ಸುದ್ದಿಗಳನ್ನ ಇವತ್ತಿನ ಪ್ರೈಮ್ ಟೈಮ್ನಲ್ಲಿ ನಾವು ನೋಡೋಣ. ರಾಜ್ಯ ಬಿಜೆಪಿ ಧರ್ಮಸ್ಥಳದ ಪ್ರಕರಣವನ್ನೇ ಅಸ್ತ್ರವಾಗಿಸಿಕೊಂಡಿದೆ. ಆಗಸ್ಟ್ ಹದಿನಾರರಿಂದ ನಿರಂತರವಾಗಿ ಧರ್ಮಸ್ಥಳ ಯಾತ್ರೆಯನ್ನ ಕೈಗೊಂಡಿದೆ. ಇದರ ಮುಂದುವರೆದ ಭಾಗವಾಗಿ ನಮ್ಮ ನಡೆ ಧರ್ಮದ ಕಡೆ ಅನ್ನೋ ಹೆಸರಿನಲ್ಲಿ ಶ್ರೀ ಕ್ಷೇತ್ರದಲ್ಲಿ ಬೃಹತ್ ಸಮಾವೇಶವನ್ನ ಕೂಡ ನಡೆಸ್ತಾ ಇದೆ. ಒಂದ್ ರೀತಿಯಾಗಿ ಬಿಜೆಪಿನವರು ಧರ್ಮಸ್ಥಳದ ಪರ ನಾವಿದ್ದೇವೆ ಅಂತ ತೋರ್ಸೋದ್ರ ಮೂಲಕ ಬಿಜೆಪಿಯಲ್ಲಿ ಇವತ್ತಿಗೂ ಕೂಡ ಒಗ್ಗಟ್ಟಿದೆ ಅಂತ ಒಂದ್ ರೀತಿಯಾಗಿ ಒಗ್ಗಟ್ಟು ಪ್ರದರ್ಶನಕ್ಕೆ ವೇದಿಕೆ ಕೂಡ ಸಾಕ್ಷಿಯಾಗಿರುವಂತದ್ದು. ಇನ್ನು ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರದಲ್ಲಿ ಕೋಲ್ಡ್ ವಾರ್ ಜೋರಾಗಿತ್ತು. ವಿಜಯೇಂದ್ರ ಅಶೋಕ್ ಅವರು ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೇಳ್ತಾ ಇದ್ರು. ಬಿಜೆಪಿಯೊಳಗೆ ಬಣಗಳು ಶುರುವಾಗಿದ್ವು. ಆದ್ರೆ ಈಗ ಈ ಒಂದು ಧರ್ಮಸ್ಥಳ ವಿಚಾರದ ಮೂಲಕ ನಾವೆಲ್ಲ ಕೂಡ ಒಗ್ಗಟ್ಟಾಗಿದ್ದೀವಿ ಅನ್ನೋ ಸಂದೇಶವನ್ನ ಕೊಟ್ಟಿದ್ದಾರೆ. ಒಂದ್ ರೀತಿಯಾಗಿ ವಿರೋಧಿಗಳ ಎದೆಯಲ್ಲಿ ನಡುಕವನ್ನ ಹುಟ್ಟಿಸಿದ್ದಾರೆ. ಇನ್ನು ರಾಜ್ಯಾಧ್ಯಕ್ಷ B Y Vijayendra, Pralhad Joshi, R Ashok, Chalavadi Narayana Swamy, B C Patil, C T Ravi, Sriramulu, Renukacharya, S R Vishwanath, Tejasvi Surya ಈ ರೀತಿಯಾಗಿ ಬಹಳಷ್ಟು ರಾಜ್ಯ ಹಾಗೂ ಸ್ಥಳೀಯ ನಾಯಕರು, ಮುಖಂಡರಾಗಿರ್ಬೋದು ಆ ಒಂದು ಸಮಾವೇಶದಲ್ಲಿ ಉಪಸ್ಥಿತರಿದ್ರು. ಜೊತೆಗೆ ಕೇಸರಿ ಧ್ವಜ ಧ್ವಜವನ್ನ ಹಿಡ್ಕೊಂಡು ಶಾಲುಗಳನ್ನ ಹೊದ್ದು ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ಲಕ್ಷಾಂತರ ಕಾರ್ಯಕರ್ತರು ಬಂದಿದ್ರು. ಸುರಿಯುತ್ತಿರುವಂತ ಮಳೆಯನ್ನು ಕೂಡ ಲೆಕ್ಕಿಸದೆ ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿದ್ರು. ಇನ್ನು ಸಮಾವೇಶದ ವೇದಿಕೆಯಲ್ಲಿ ದೀಪ ಬೆಳಗಿಸಿದಂತ ಬಿಜೆಪಿ ನಾಯಕರು ಪರಸ್ಪರ ಕೈ ಹಿಡಿದುಕೊಂಡು ಮೇಲಕ್ಕೆತ್ತುವ ಮೂಲಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ರು. ಎಲ್ಲ ಒಂದು ವಿರೋಧಿಗಳಿಗೂ ಮೆಸೇಜ್ ಅನ್ನ ಏನೋ ಕೊಟ್ಟಿದ್ದಾರೆ ಗೊತ್ತಿಲ್ಲ, ಕೈಗಳನ್ನ ಇಟ್ಕೊಂಡು ಮೇಲಕ್ಕೆ ಎತ್ತು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ದಾರೆ. ಬಳಿಕ ಒಟ್ಟಾಗಿ ಹೋಗಿ ಮಂಜುನಾಥ ಸ್ವಾಮಿ, ಭುವನೇಶ್ವರಿ ಫೋಟೋಗೆ ಪುಷ್ಪಾರ್ಚನೆಯನ್ನ ಕೂಡ ಮಾಡಿದ್ದಾರೆ. ಒಂದ್ ರೀತಿಯಾಗಿ ಒಟ್ಟಿನಲ್ಲಿ ಧರ್ಮಸ್ಥಳದ ಹೆಸರಿನಡಿ ಬಿಜೆಪಿಗರು ಬಲ ಪ್ರದರ್ಶನವನ್ನ ಮಾಡಿದ್ದಾರೆ. ಹಿಂದೂ ವಿರೋಧಿ ಅಂತ ಟೀಕೆಗೆ ಒಳಗಾಗ್ತಿದ್ದಂತ ಸಿದ್ದರಾಮಯ್ಯನವರು ನಾನು ಕೂಡ ಹಿಂದೂ ಅಂತ ಬಹಿರಂಗವಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇತ್ತ ಸಿದ್ದರಾಮಯ್ಯ ಮಜವಾದಿ, ಯಾವಾಗಲೂ ಕೂಡ ಮುಸಲ್ಮಾನರ ಓಲೈಕೆ ಕೆಲಸವನ್ನ ಮಾಡ್ತಾರೆ, ಹಿಂದೂ ದೇಗುಲಗಳನ್ನ ಅಪವಿತ್ರ ಮಾಡ್ತಿದ್ದೀರಾ, ಹೀಗೆ ಬಹಳಷ್ಟು ಸಾಲು ಸಾಲು ಆರೋಪಗಳ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಮೊದಲ ಬಾರಿಗೆ ಹಿಂದೂ ವಿಚಾರದಲ್ಲಿ ತಮ್ಮನ್ನ ತಾವು ಸಮರ್ಥನೆಯನ್ನ ಮಾಡಿಕೊಂಡಿದ್ದಾರೆ. ಮೈಸೂರಿನ ಸಿದ್ದರಾಮನ ಹುಂಡಿಗೆ ಸಿಎಂ ಸಿದ್ದರಾಮಯ್ಯ ಭೇಟಿ ಕೊಟ್ಟಿದ್ರು. ಏನು ಜಿಲ್ಲಾ ಪ್ರವಾಸದಲ್ಲಿದ್ದಾರೆ. ಆ ಪ್ರವಾಸದಲ್ಲಿ ಇರ್ಬೇಕಿದ್ರೆ ಅವರ ಹುಟ್ಟೂರ ಆಗಿರುವಂತಹ ಸಿದ್ದರಾಮನ ಹುಂಡಿಗೆ ಭೇಟಿ ಕೊಟ್ಟಾಗ ಈ ವೇಳೆ ಬಿಜೆಪಿಗರ ವಿರುದ್ಧ ಒಂದು ರೀತಿಯಾಗಿ ಹರಿಹಾಯ್ದಿದ್ದಾರೆ. ಬಿಜೆಪಿಗರಿಗೆ ಸುಳ್ಳು ಹೇಳೋದನ್ನ ಬಿಟ್ಟು ಬೇರೇನೂ ಕೂಡ ಗೊತ್ತಿಲ್ಲ, ರಾಜಕೀಯ ಮಾಡ್ತಿದ್ದಾರೆ, ಮಾಡಲಿ, ಅದರಿಂದ ರಾಜಕೀಯ ಲಾಭ ಸಿಗತ್ತೆ ಅಂತ ಅಂದುಕೊಂಡಿದ್ದಾರೆ. ಆದ್ರೆ ಏನ್ ಕೂಡ ಸಿಗೋದಿಲ್ಲ. ಯಾಕಂದ್ರೆ ಧರ್ಮಸ್ಥಳದ ಬಗ್ಗೆ ಅಪಾರ ಗೌರವ ಇದೆ, ಮಂಜುನಾಥೇಶ್ವರನ ಬಗ್ಗೆಯೂ ಕೂಡ ಗೌರವ ಇದೆ. ಎಸ್ ಐ ಟಿ ರಚನೆ ಆದ ಪ್ರಾರಂಭದಲ್ಲಿ ಯಾಕೆ ಈ ರೀತಿಯಾಗಿ ಒಂದು ಸಮಾವೇಶಗಳಾಗಿರ್ಬೋದು, ಯಾತ್ರೆಗಳನ್ನಾಗಿರ್ಬೋದು ಯಾಕೆ ಮಾಡ್ಲಿಲ್ಲ ಅಂತ ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ಹಲವು ದಿನಗಳ ಬಳಿಕ ಏನು ಸಿಗ್ಲಿಲ್ಲ ಅಂತ ಗೊತ್ತಾದ ಮೇಲೆ ಧರ್ಮಸ್ಥಳ ಯಾತ್ರೆಯನ್ನ ಮಾಡೋಕೆ ಶುರು ಮಾಡಿದ್ರು. ಇದು ಡೋಂಗಿತನ ಅಲ್ವಾ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ಇದಷ್ಟೇ ಅಲ್ಲ, ಹಿಂದುತ್ವ ಗಟ್ಟಿಯಾಗುತ್ತದೆ, ಹಿಂದೂಗಳೆಲ್ಲ ಕೂಡ ಹೊಟ್ಟಾಗ್ತಾರೆ ಅಂತ ಅಂದುಕೊಂಡಿದ್ದಾರೆ. ನಾನು ಕೂಡ ಹಿಂದೂ, ಹಿಂದೂಗಳು ಅಂದ್ರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಅಥವಾ ಸುಳ್ಳು ಹೇಳೋದಲ್ಲ, ಮನುಷ್ಯತ್ವ ಇರಬೇಕು. ಇಲ್ಲದವ್ರನ್ನ ಅಮಾನವೀಯ ನಡವಳಿಕೆ ಇದ್ರೆ ಅವರನ್ನ ಮನುಷ್ಯರಲ್ಲ ಅಂತ ಕರೀತಾರೆ ಅಂತ ಒಂದ್ ರೀತಿಯಾಗಿ ಯಾರೆಲ್ಲ ಸಿದ್ದರಾಮಯ್ಯ ಅವರಿಗೆ ಹಿಂದೂಗಳ ದೇವಸ್ಥಾನಗಳ ಬಗ್ಗೆ ಆಗ್ಲಿ ಮತ್ತೊಂದರ ಬಗ್ಗೆ ಆಗ್ಲಿ ಮಾತನಾಡಿದ್ರು ಅವರೆಲ್ಲರಿಗೂ ಕೂಡ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಅಲ್ಲಿ ಮಾತನಾಡ್ಬೇಕಿದ್ರೆ ಇಷ್ಟು ದಿನ D C M D K Shi Hindu ಹಿಂದುತ್ವದ ಬಗ್ಗೆ ಬಹಿರಂಗವಾಗಿ ಮಾತನಾಡ್ತಾ ಇದ್ರು. ಸಿದ್ದರಾಮಯ್ಯನವರು ಬಹಳಷ್ಟು ಕಡಿಮೆ ಮಾತನಾಡುವಂಥದ್ದು. ಬಟ್ ಆದ್ರೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ಕೂಡ ಹಿಂದುತ್ವದ ಬಗ್ಗೆ ಮುಕ್ತವಾಗಿ ಮಾತನಾಡಿದ್ದಾರೆ. ಸಿಎಂ ಸ್ಥಾನ ಸಿಗದಿದ್ರೆ D C M D K Shivakumar ಅವರು ಕಮಲ ಹಿಡಿತಾರೆ ಅಂತ ಹೇಳಲಾಗ್ತಿತ್ತು. ಒಂದ್ ರೀತಿಯಾಗಿ ರಾಜ್ಯ ರಾಜಕೀಯದಲ್ಲಿ ಭಾರಿ ಕುತೂಹಲಕ್ಕೆ ಕಾರಣವಾಗಿತ್ತು. ಇದಕ್ಕೆ ಪುಷ್ಟಿ ಕೊಡುವಂತೆ ಇದೀಗ ಬಿಜೆಪಿ ಉಚ್ಚಾಟಿತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸ್ಫೋಟಕ ರಹಸ್ಯವನ್ನ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ವಿಜಯೇಂದ್ರ ನಡುವೆ ಒಪ್ಪಂದವೂ ಕೂಡ ಆಗಿದೆಯಂತೆ, ಈ ರೀತಿಯಾಗಿ ಯತ್ನಾಳ್ ಅವರು ಹೇಳ್ತಾ ಇದ್ದಾರೆ. ಡಿ ಕೆ she ಅವರು ಒಂದು ಕಾಲನ್ನ ಕಾಂಗ್ರೆಸ್ನಿಂದ ಹೊರಗಿಟ್ಟಿದ್ರು, ಬಿಜೆಪಿ ಸಹಕಾರದೊಂದಿಗೆ ಸರ್ಕಾರ ರಚಿಸಲು ಮುಂದಾಗಿದ್ರು. ದಿಲ್ಲಿಯಲ್ಲಿ ವಿಜಯೇಂದ್ರ ಜೊತೆ ರಹಸ್ಯ ಸಭೆಯನ್ನ ಕೂಡ ನಡೆದಿತ್ತು, ಇಬ್ಬರು ಕೂಡ ಒಪ್ಪಂದವನ್ನ ಮಾಡಿಕೊಂಡಿದ್ರು. ಅದರಂತೆ ಡಿ ಕೆ she ಮುಖ್ಯಮಂತ್ರಿ ಆದ್ರೆ ವಿಜಯೇಂದ್ರ ಉಪಮುಖ್ಯಮಂತ್ರಿ ಆಗುವ ಬಗ್ಗೆ ಗಂಭೀರ ಚರ್ಚೆ ಆಗಿತ್ತು ಅಂತ ಒಂದು ರೀತಿಯಾಗಿ ರಾಜ್ಯ ರಾಜಕೀಯದಲ್ಲಿ ಒಂದು ರೀತಿಯಾಗಿ ಸ್ಫೋಟಕ ಬಾಂಬ್ ಅನ್ನ ಹಾಕಿದ್ದಾರೆ ಯತ್ನಾಳ್ ಅವರು. ಆದ್ರೆ ಡಿ ಕೆ she ಹಿಂದೆ ಹೆಚ್ಚಿನ ಸಂಖ್ಯೆಯ ಶಾಸಕರು ಕೂಡ ಇರ್ಲಿಲ್ಲ ಅಂತಾನೂ ಹೇಳಿದ್ದಾರೆ. ಅವರಿಗೆ ಅಂದ್ರೆ ಡಿ ಕೆ she ಅವ್ರಿಗೆ ಅರವತ್ತರಿಂದ ಎಪ್ಪತ್ತು ಕಾಂಗ್ರೆಸ್ ಶಾಸಕರ ಬೆಂಬಲ ಇದೆ ಅಂತ ಹೇಳಿದ್ರು. ಆದ್ರೆ ಆಂತರಿಕ ವರದಿ ಪ್ರಕಾರ ಅವರೊಂದಿಗೆ ಹತ್ತರಿಂದ ಹನ್ನೆರಡು ಶಾಸಕರು ಇಲ್ಲದಿರುವ ಮಾಹಿತಿ ಕೂಡ ಸಿಕ್ಕಿತ್ತು. ಬಿಜೆಪಿ ಜೊತೆ ಏನಾದ್ರೂ ಕೈ ಜೋಡಿಸಿದ್ರೆ ಡಿ ಕೆ she ಅವರು ಅವರು ಕೂಡ ಡಿ ಕೆ ಶಿವಕುಮಾರ್ ಅವರೊಂದಿಗೆ ಇರೋದಿಲ್ಲ ಎಂಬ ಮಾತುಗಳು ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಸುಮ್ಮನಾಗ್ಬಿಟ್ಟಿದ್ರು. ವಿಜಯೇಂದ್ರ ಶಿವಕುಮಾರ್ ಒಂದಾದ್ರೆ ಕರ್ನಾಟಕವನ್ನೇ ಮಾರಿ ಬಿಡ್ತಾರೆ ಅಂತ ಟೀಕೆಯನ್ನ ಕೂಡ ಮಾಡಿದ್ದಾರೆ ಇದೇ ವೇಳೆ ಯತ್ನಾಳ್ ಅವರು. ಇದಷ್ಟೇ ಅಲ್ಲ, ಇಷ್ಟು ದಿನ ಕಾಂಗ್ರೆಸ್ ವಿರುದ್ಧ ಮಾತನಾಡ್ತಿದ್ದಂತ ಶಾಸಕ ಯತ್ನಾಳ್ ಅವರು ಈಗ ಕಾಂಗ್ರೆಸ್ಸಿಗರ ಬುಡಕ್ಕೆ ಕೈ ಹಾಕಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಎಸ್ ಐ ಟಿ ತನಿಖೆ ಹಿಂದೆ ಗಾಂಧಿ ಕುಟುಂಬದ ಷಡ್ಯಂತ್ರ ಇದೆಯಂತೆ. ಹಿಂದೂ ಧಾರ್ಮಿಕ ಸ್ಥಳಗಳಿಗೆ ಅಪಚಾರ ಮಾಡೋ ಸಲುವಾಗೇನೆ ಸೋನಿಯಾ ಗಾಂಧಿ ಅವರಾಗಿರ್ಬೋದು, ರಾಹುಲ್ ಗಾಂಧಿ ಇವರ ಒತ್ತಾಯಕ್ಕೆ ಮಣಿದು ಎಸ್ ಐ ಟಿ ರಚನೆ ಮಾಡಲಾಗಿದೆ ಅಂತಲೂ ಕೂಡ ಯತ್ನಾಳ್ ಅವರು ಕಿಡಿಕಾರಿರುವಂಥದ್ದು. ಈ ರೀತಿಯಾಗಿ ಒಂದೆರಡು ಮೂರು ವಿಚಾರಗಳಲ್ಲಿ ಬಹಳಷ್ಟು ಕಾಲೆಳೆದಿದ್ದಾರೆ, ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಒಂದ್ ರೀತಿಯಾಗಿ ಗುಡುಗಿರುವಂಥದ್ದು ಯತ್ನಾಳ್ ಅವರು. ಸಂಪುಟದಿಂದ ಕೆ ಎನ್ ರಾಜಣ್ಣ ವಜಾ ಮಾಡಿದ್ದಕ್ಕೆ ಕೇವಲ ಮತಗಳತನದ ಬಗ್ಗೆ ನೀಡಿದಂತ ಹೇಳಿಕೆ ಕಾರಣ ಆಗಿರೋದಿಲ್ಲ, ಬೇರೆ ಕಾರಣವೂ ಕೂಡ ಇದೆಯಂತೆ. ಹೌದು, ಬಹಳಷ್ಟು ಕಾರಣ ಇದೆ. ಇದನ್ನ ಸ್ವತಃ ರಾಜಣ್ಣ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ನಾನು ಹನಿ ಟ್ರ್ಯಾಪ್ ಪ್ರಯತ್ನದ ಬಗ್ಗೆಯೂ ಕೂಡ ಹೇಳಿದ್ದೆ, ಡಿ ಸಿ ಎಂ ಬಗ್ಗೆ ಕೂಡ ಮಾತನಾಡಿದ್ದೆ, ಸಂಪುಟದಿಂದ ವಜಾ ಮಾಡುವುದಕ್ಕೆ ಇದೆಲ್ಲ ಕಾರಣ ಅನಿಸ್ತಾ ಇದೆ ಹೀಗಂತ ಒಂದ್ ರೀತಿಯಾಗಿ ಖುದ್ದು ರಾಜಣ್ಣ ಅವರೇ ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸಂಪುಟಕ್ಕೆ ಸೇರಿಸಿ ಅಂತ ನಾನು ದೆಹಲಿಗೆ ಹೋಗಿದ್ನ, ನನಗೇನು ಮಂತ್ರಿ ಸ್ಥಾನದ ಅಗತ್ಯತೆ ಏನೂ ಕೂಡ ಇಲ್ಲ ಅಂತ ಅವರು ಹೇಳ್ಬಿಟ್ಟಿದ್ದಾರೆ. ಸಂದರ್ಭ ಬಂದಾಗ ಮತ್ತೆ ಅಧಿಕಾರ ಬಂದೇ ಬರುತ್ತೆ. ಸತ್ಯ ಹರಿಶ್ಚಂದ್ರನಿಗೆ ಏನಾಯ್ತು? ಅಂತಿಮವಾಗಿ ಸತ್ಯಕ್ಕೆ ಜಯ ಇದ್ದೇ ಇರುತ್ತೆ. ಅಸತ್ಯ ಅಪ್ರಾಮಾಣಿಕತೆಗೆ ಆಯಸ್ಸಿರೋದಿಲ್ಲ. ಡಿ ಕೆ ಶಿವಕುಮಾರ್ ಅವರು ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಹೇಗ್ ಬೇಕಾದ್ರೂ ನಡ್ಕೊಳ್ಳಿ, ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿ ಇರುತ್ತದೆ. ಅವರು ಏನು ಹೇಳಿದ್ರು ಅರಗಿಸಿಕೊಳ್ಳುವ ಶಕ್ತಿ ಇರುತ್ತೆ, ಅದು ಅವರ ಸಾಮರ್ಥ್ಯ. ಎಲ್ಲವನ್ನೂ ಕೂಡ ಜನರು ತೀರ್ಮಾನ ಮಾಡ್ತಾರೆ. ಈ ರೀತಿಯಾಗೆಲ್ಲ ಬಹಳಷ್ಟು ಮಾತುಗಳನ್ನ ಆಡಿದ್ದಾರೆ ರಾಜಣ್ಣ ಅವರು. ಮತ್ತು ಹಾಗೆ ಮಾತನಾಡ್ತಾನು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಬಿಟ್ಟು ಹೋಗೋದಿಲ್ಲ, ಕಾಂಗ್ರೆಸ್ ನನಗೆ ಎಲ್ಲವನ್ನು ಕೂಡ ಕೊಟ್ಟಿದೆ, ಹೀಗಿರುವಾಗ ನಾನು ಯಾಕೆ ಬೇರೆ ಪಕ್ಷ ಸೇರ್ಕೊಳ್ಳಿ, ಯಾವುದೇ ಪಕ್ಷವನ್ನು ಕೂಡ ಸೇರೋದಿಲ್ಲ, ನಾನು ಯಾವುದೇ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಪಕ್ಷ ಬಿಡೋದಿಲ್ಲ ಅಂತ ಬಹಳಷ್ಟು ಮಾತುಗಳು ಕೂಡ ಬಂದಿತ್ತು. ಎಲ್ಲ ಒಂದ್ ಕಡೆ ರಾಜಣ್ಣ ಅವರು ಕಾಂಗ್ರೆಸ್ ಇಂದ ವಜಾ ಆದ್ಮೇಲೆ ಬಿಜೆಪಿಗೆ ಜಾಯಿನ್ ಆಗ್ತಾರಾ, ಸೇರ್ಕೊಳ್ತಾರ, ಪಕ್ಷ ಸೇರ್ಪಡೆ ಆಗ್ತಾರಾ ಅಂತ ಒಂದು ಮಾತಿತ್ತು. ಒಂದ್ ರೀತಿಯಾಗಿ ಅದಕ್ಕೂ ಕೂಡ ಇಂಡೈರೆಕ್ಟ್ ಆಗಿ ಹೇಳೋ ರೀತಿಯಾಗಿ ರಾಜಣ್ಣ ಅವ್ರು ಹೇಳಿರುವಂತದ್ದು, ನಾನು ಯಾಕೆ ಕಾಂಗ್ರೆಸ್ ಪಕ್ಷ ಬಿಡಲಿ, ನಾನು ಬಿಡೋದಿಲ್ಲ, ಬೇರೆ ಪಕ್ಷ ಸೇರೋ ಅವಶ್ಯಕತೆನೂ ಕೂಡ ಇಲ್ಲ ಅಂತ ಡ್ಯಾಮೇಜ್ ಕಂಟ್ರೋಲ್ಗೆ ರಾಜಣ್ಣ ಈಗ ಮುಂದಾಗಿದ್ದಾರೆ. ಆರ್ಥಿಕ ಸಂಕಷ್ಟದಲ್ಲಿದ್ದಂತ ಸಚಿವ ಜಮೀರ್ ಅಹಮದ್ಗೆ ಖ್ಯಾತ ನಟಿ ರಾಧಿಕಾ ಕುಮಾರಸ್ವಾಮಿ ಸಾಲ ಕೊಟ್ಟಿದ್ರಂತೆ. ಈ ವಿಚಾರ ಅಂದ್ರೆ ಈ ವಿಷಯ ಏನಿದೆ ಬಹಳಷ್ಟು ಅಚ್ಚರಿಯನ್ನ ತಂದಿರುವಂಥದ್ದು. ದಶಕದ ಹಿಂದೆ ಎರಡು ಕೋಟಿ ಸಾಲವನ್ನ ಕೊಟ್ಟಿದ್ದು ಲೋಕಾಯುಕ್ತ ಪೊಲೀಸರ ತನಿಖೆಯಲ್ಲಿ ಈ ರೀತಿಯಾಗಿ ರಾಧಿಕಾ ಕುಮಾರಸ್ವಾಮಿ ಅವರು ಜಮೀರ್ ಅವರಿಗೆ ಎರಡು ಕೋಟಿ ಸಾಲ ಕೊಟ್ಟಿದ್ರು ಅಂತ ಪತ್ತೆಯಾಗಿದೆ. ಇದು ಅಕ್ರಮ ಆಸ್ತಿ ಸಂಪಾದನೆ ಪ್ರಕರಣ ಲೋಕಾಯುಕ್ತ ಪೊಲೀಸರು ವಸತಿ ಸಚಿವರಾಗಿರುವಂತಹ ಜಮೀರ್ ಆದಾಯದ ಮೂಲಗಳ ಪರಿಶೀಲನೆ ಕೂಡ ಮಾಡ್ತಿತ್ತು. ಆ ವೇಳೆ ಯಾರು ಸಾಲ ಕೊಟ್ಟವರು ಅಂತ ಏನು ಆ ಪಟ್ಟಿ ಇತ್ತು, ಆ ಪಟ್ಟಿ ಕೂಡ ಸಿಕ್ಕಿರುವಂತದ್ದು. ಇದರಲ್ಲಿ ರಾಧಿಕಾ ಕುಮಾರಸ್ವಾಮಿ ಹೆಸರು ಕೂಡ ಉಲ್ಲೇಖವಾಗಿತ್ತು. ಹಿನ್ನೆಲೆ ಈಗ ಆಲ್ರೆಡಿ ರಾಧಿಕಾ ಕುಮಾರಸ್ವಾಮಿ ಅವರಿಗೆ ನೋಟಿಸ್ ಅನ್ನ ಕೂಡ ಕೊಟ್ಟಿದ್ದಾರೆ. ಅವರಿಂದ ವಿವರಣೆ ಸಹ ಪಡೆದುಕೊಂಡಿದ್ದಾರೆ. ಸಚಿವ ಜಮೀರ್ ಅವರಿಗೆ ಸಾಲ ಕೊಟ್ಟಿದ್ದನ್ನು ಒಪ್ಪಿಕೊಂಡು ಅಧಿಕೃತ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾರೆ. ಈಗಾಗಲೇ ಒಪ್ಕೊಂಡಿದ್ದಾರೆ ರಾಧಿಕಾ ಕುಮಾರಸ್ವಾಮಿ ಅವರು, ಹೌದು ನಾನು ಸಾಲ ಕೊಟ್ಟಿದ್ದೆ ಅಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ I monetary advisory company ಅಂತ ಒಂದು ಬಹುಕೋಟಿ ವಂಚನೆ ಹಗರಣ ಬೆಳಕಿಗೆ ಬಂದಿರುತ್ತೆ. ಆ ವಂಚಕ ಕಂಪನಿ ಜೊತೆ ನಂಟು ಹೊಂದಿದ್ದಂತ ಆರೋಪದ ಮೇರೆಗೆ ಇಡಿ ದಾಳಿಯನ್ನ ನಡೆಸಿತ್ತು. ವರದಿ ಆಧರಿಸಿ ಆಗಿನ ಮೈತ್ರಿ ಸರ್ಕಾರದಲ್ಲೂ ಸಚಿವರಾಗಿದ್ದಂತ ಜಮೀರ್ ಖಾನ್ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆ ಆರೋಪದಡಿ ಅಂದು ಅಸ್ತಿತ್ವದಲ್ಲಿದ್ದಂತ ಏನು ಎಸಿಬಿ ಪ್ರಕರಣ ದಾಖಲಿಸಿತ್ತು. ಎಸಿಬಿ ರದ್ದುಗೊಂಡ ಬಳಿಕ ಆ ಪ್ರಕರಣದ ತನಿಖೆಯನ್ನ ಲೋಕಾಯುಕ್ತ ಪೊಲೀಸರಿಗೆ ವರ್ಗಾವಣೆ ಮಾಡಲಾಗಿತ್ತು. ಈಗ ಸಚಿವರ ವಿರುದ್ಧ ಅಕ್ರಮ ಆಸ್ತಿ ಸಂಪಾದನೆ ಬಗ್ಗೆ ಲೋಕಾಯುಕ್ತ ಪೊಲೀಸರು ತನಿಖೆಯನ್ನ ನಡೆಸಿದ್ದಾರೆ. ಈ ಸಂಬಂಧ ಸಚಿವ ಜಮೀರ್ ಸೇರಿ ಹಲವು ಜನರ ವಿಚಾರಣೆ ಕೂಡ ನಡೆದಿರುವಂತದ್ದು. ಎಲ್ಲ ವಿಚಾರಣೆಯ ಒಳಗೆ ಗೊತ್ತಾಗಿದೆ ರಾಧಿಕಾ ಕುಮಾರಸ್ವಾಮಿಯಿಂದ ಎರಡು ಕೋಟಿ ಸಾಲವನ್ನ ಪಡ್ಕೊಂಡಿದ್ರು ಸಚಿವ ಜಮೀರ್ ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಹುಡುಗರಿಗೆ ಮದುವೆ ಆಗೋದಕ್ಕೆ ಹೆಣ್ಣು ಮಕ್ಕಳೇ ಸಿಗ್ತಾ ಇಲ್ಲ. ಯಾವ್ದಾದ್ರೂ ಹೆಣ್ಮಕ್ಳು ಸಿಕ್ಕಿದ್ರೆ ಸಾಕಪ್ಪ ಮದುವೆ ಆಗ್ಬೇಕು ಅಂತ ಹುಡುಗರು ಕಾಯ್ತಾ ಇರ್ತಾರೆ. ಆದ್ರೆ ಇಲ್ಲೊಬ್ಬ ಭೂಪ ವಯಸ್ಸು ಐವತ್ತೆರಡು ಆದ್ರೂ ಕೂಡ ಇಪ್ಪತ್ತಾರು ವರ್ಷದ ಯುವತಿ ಜೊತೆ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿ ಇದ್ದ. ಆದ್ರೆ ಈ ಸಂಬಂಧ ಮುರಿದುಕೊಂಡ ಯುವತಿಗೆ ಏಕಾಏಕಿಯಾಗಿ ಪೆಟ್ರೋಲ್ ಎರಚಿ ಬೆಂಕಿ ಹಚ್ಚಿ ಭೀಕರ ಹತ್ಯೆಯನ್ನ ಮಾಡಿದ್ದಾನೆ. ಹೌದು, ಈ ರೀತಿಯಾಗಿ ಒಂದು ಪ್ರಕರಣ. ಐವತ್ತೆರಡು ವರ್ಷದ ಕ್ಯಾಬ್ ಓಡಿಸ್ಕೊಂಡಿದ್ದಂತ ವಿಠಲ ಎಂಬಾತನ ಏನ್ ಮಾಡಿದ್ದ, ಇಪ್ಪತ್ತಾರು ವರ್ಷದ ವಿಧವೆಯಾಗಿದ್ದಂತ ಒಂದು ಪ್ರೇಯಸಿಯನ್ನ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ದ ಆ ಪ್ರೇಯಸಿಗೇನೆ ಪೆಟ್ರೋಲ್ ಎರಚಿ ಬೆಂಕಿಯನ್ನ ಹಚ್ಚಿ ಕೊಲೆ ಮಾಡಿದ್ದಾನೆ. ವ್ಯಕ್ತಿಗೆ ಈಗಾಗಲೇ ಬಹಳಷ್ಟು ಅಂದ್ರೆ ಇದೇನು ಮೊದಲಲ್ಲ, ಎರಡು ಮದುವೆ ಆಗಿದೆ. ಇಪ್ಪತ್ತಾರು ವರ್ಷದ ವನಜಾಕ್ಷಿ ಎಂಬ ಯುವತಿಯ ಜೊತೆ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿದ್ದ, ಮದುವೆ ಆಗಿದ್ರು ಕೂಡ ಇನ್ನೊಬ್ಳ ಜೊತೆ ಸಂಬಂಧದಲ್ಲಿ ಇದ್ದ. ಇದಾದ್ರೂ ಒಂದ್ ಕಡೆ ಆದ್ರೆ ಈ ವೃದ್ಧ ವಯಸ್ಸಿನ ವಿಠಲ ಹಾಗೂ ಯುವತಿ ವನಜಾಕ್ಷಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಆನೇಕಲ್ ಬಳಿಯ ಮಳೆನಲ್ಲಸಂದ್ರ ಗ್ರಾಮದಲ್ಲಿ ಇಬ್ರು ಕೂಡ ಲಿವಿಂಗ್ ಟುಗೆದರ್ ನಲ್ಲಿದ್ರು. ಬಹಳಷ್ಟು ಖುಷಿಯಾಗಿದ್ರು, ಆ ಒಂದು ಸಂಬಂಧ ಕೂಡ ಗಟ್ಟಿಯಾಗಿತ್ತು. ಅದೇನಾಯ್ತೋ ಗೊತ್ತಿಲ್ಲ, ಇತ್ತೀಚಿನ ದಿನದಲ್ಲಿ ಆ ಅವನಜಾಕ್ಷಿ ಏನಿದ್ಲು ಅವಳ ರೀತಿಯ ಒಂದು ಬೇರೆ ರೀತಿಯ ವರ್ತನೆ ಕೂಡ ತೋರಿದ್ಲು. ಅದೇ ಗ್ರಾಮದಲ್ಲಿದ್ದಂತ ಮತ್ತೊಬ್ಬ ಯುವಕರೊಂದಿಗೆ ಸಲುಗೆಯನ್ನ ಕೂಡ ಬೆಳೆಸಿದ್ಲು. ಹಾಗೆ ಏನಾಗತ್ತೆ, ಈ ವಿಷಯ ಈ ವಿಚಾರದಿಂದ ವಿಠಲ ಬೇಸತ್ ಹೋಗ್ಬಿಟ್ಟಿದ್ದ. ಈ ವಿಠಲ ಮತ್ತು ವನಜಾಕ್ಷಿಯ ನಡುವೆ ಇದೇ ಒಂದು ವಿಚಾರಕ್ಕೆ ಬಹಳಷ್ಟು ಜಗಳಗಳಾಗ್ತಾ ಇತ್ತು. ಆ ಜಗಳ ಏನಾಗತ್ತೆ, ತೀವ್ರತೆಗೆ ಹೋದಾಗ ಜಗಳ ಕೊನೆಗೆ ಸಾವಿನಲ್ಲೇ ಹೆಂಡಾಗುವಂಥದ್ದನ್ನ ಬಹಳಷ್ಟು ಕಥೆಗಳಲ್ಲಿ ನೋಡಿದ್ವಿ ನಾವು. ಕೊನೆಗೆ ಆಗಸ್ಟ್ ಮೂವತ್ತರಂದು ಏನಾಗುತ್ತೆ, ಆ ವನಜಾಕ್ಷಿ ಏನಿದ್ಲು ಇಪ್ಪತ್ತಾರು ವರ್ಷದ ವನಜಾಕ್ಷಿ ಬನ್ನೇರುಘಟ್ಟದಿಂದ ಬಸವನಪುರಕ್ಕೆ ಆ ಹೊಸ ಸ್ನೇಹಿತ ಬಾಯ್ ಫ್ರೆಂಡ್ ಯಾರೋ ಇದ್ನಲ್ಲ, ಅವನೊಟ್ಟಿಗೆ ಸ್ಯಾಂಟ್ರೋ ಕಾರ್ನಲ್ಲಿ ಹೋಗ್ತಾ ಇದ್ಲು. ಈ ವೇಳೆ ಏನಾಗಿದೆ, ವಿಠಲನಿಗೆ ಗೊತ್ತಾಗಿದೆ. ಆ ವಿಠಲ ಗೊತ್ತಾದ್ಮೇಲೆ ಏನ್ ಮಾಡಿದ್ದಾನೆ, ಆ ಕಾರನ್ನ ಹಿಂಬಾಲಿಸಿದ್ದಾನೆ. ಹಿಂಬಾಲಿಸಿ ಕಾರನ್ನ ಅಡ್ಡಗಟ್ಟಿ ಐದು ಲೀಟರ್ನ ಪೆಟ್ರೋಲ್ ಅನ್ನ ಸುರಿದು ಬೆಂಕಿ ಹಚ್ಚಲು ಪ್ರಯತ್ನ ಮಾಡಿದ್ದಾನೆ. ಇವನು ಬೆಂಕಿ ಹಚ್ಚುತ್ತಾ ಇದ್ದಾನಲ್ಲ ಅಂದ್ಬಿಟ್ಟು ವನಜಾಕ್ಷಿ ಮತ್ತು ಆಕೆಯ ಸ್ನೇಹಿತ ಕಾರಿನಿಂದ ಓಡಿ ಹೋಗಿದ್ದಾರೆ. ವಿಠಲ ವನಜಾಕ್ಷಿಯನ್ನ ಹಿಂಬಾಲಿಸಿ ಆಕೆಯ ಮೇಲೆ ಪೆಟ್ರೋಲ್ ಅನ್ನ ಎರಚಿ ಲೈಟರ್ ಏನಿತ್ತು ಆ ಲೈಟರ್ ಮೂಲಕ ಬೆಂಕಿಯನ್ನ ಹಚ್ಚಿದ್ದಾನೆ. ಆ ಒಂದು ಪೆಟ್ರೋಲ್ ಅಂತ ಹೇಳಿದ್ರೆ ಅಷ್ಟು ಶಾರ್ಪ್ ಆಗಿರತ್ತೆ. ಸೊ ಪೆಟ್ರೋಲ್ ಹಾಕಿದ್ದಾನೆ. ಶೇಕಡ ಅರವತ್ತರಷ್ಟು ಸುಟ್ಟ ಗಾಯಗಳಿಂದ ಬಳಲ್ತಾ ಇದ್ದಂತ ವನಜಾಕ್ಷಿ ಏನ್ ಮಾಡಿದ್ದಾರೆ, ತಕ್ಷಣ ಖಾಸಗಿ ಆಸ್ಪತ್ರೆಗೂ ಕೂಡ ದಾಖಲು ಮಾಡಿದ್ದಾರೆ. ಬಟ್ ಆದ್ರೆ ಅರವತ್ತರಷ್ಟು ಸುಟ್ಟೋಗಿದ್ರಿಂದ ಆಕೆಗೆ ಚಿಕಿತ್ಸೆ ಯಾವುದು ಫಲಕಾರಿ ಆಗದೆ ಮೃತಪಟ್ಟಿರುವಂಥದ್ದು. ಮೊದಲನೆಯದಾಗಿ ಆ, ನಾಳೆ ಅಂದ್ರೆ ಸುದೀಪ್ ಅವರ ಹುಟ್ಟುಹಬ್ಬ ಇದೆ. ನಮ್ಮ Karnataka T ವಿಯಿಂದ ಸುದೀಪ್ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು, ಅಡ್ವಾನ್ಸ್ ಹ್ಯಾಪಿ ಬರ್ಡೇ. ಸೊ ಯಾಕೆ ನಾನು ಈ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ನಟ ದರ್ಶನ್ ಅವರು ಜೈಲಿನಲ್ಲಿ ಇದ್ದಾರೆ. ಅವ್ರು ಇರಬೇಕಿದ್ರೇನೆ ಡೆವಿಲ್ ಸಿನಿಮಾ ಬಿಡುಗಡೆಗೆ ಕೂಡ ಸಜ್ಜಾಗಿದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನಟ ದರ್ಶನ್ ಏನು ಜಾಮೀನು ರದ್ದಾಗಿತ್ತು, ಅವರು ಪರಪ್ಪನ ಅಗ್ರಹಾರ ಜೈಲಿಗೂ ಕೂಡ ಹೋಗಿದ್ದಾರೆ. ಒಂದ್ ರೀತಿಯಾಗಿ ಈ ಬಗ್ಗೆ ನಟ ಸುದೀಪ್ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಸುದೀಪ್ ಸುದ್ದಿಗೋಷ್ಠಿಯನ್ನ ಕೂಡ ಮಾಡಿದ್ರು. ತಮ್ಮ ಹೊಸ ಸಿನಿಮಾ, ವೈಯಕ್ತಿಕ ವಿಚಾರಗಳು ಈ ಬಗ್ಗೆ ಎಲ್ಲ ಮಾತನಾಡ್ತಿರ್ಬೇಕಾದ್ರೆ ದರ್ಶನ್ ಅವರ ಕುರಿತು ಕೂಡ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಕಿಚ್ಚ ಸುದೀಪ್ ದರ್ಶನ್ ಅವರ ಡೆವಿಲ್ ಚಿತ್ರ ಏನಿದೆ ಇದಕ್ಕೆ ಒಂದ್ ರೀತಿಯಾಗಿ ಆರೈಸಿದ್ದಾರೆ. ಖಂಡಿತವಾಗ್ಲೂ ಡೆವಿಲ್ ಚಿತ್ರಕ್ಕೆ ಒಳ್ಳೆಯದಾಗ್ಲಿ, ಯಶಸ್ಸನ್ನ ಕಾಣ್ಲಿ, ಯಾವುದೇ ಚಿತ್ರವಿದ್ರೂ ಕೂಡ ಯಶಸ್ವಿ ಆಗ್ಬೇಕು. ಅವರು ಈಗ ಸಮಸ್ಯೆಗಳಲ್ಲಿ ಸಿಲುಕಿದ್ದಾರೆ, ನೋವು ಅವರಿಗಿದೆ, ಅವರ ಅಭಿಮಾನಿಗಳು ಕೂಡ ಇದೆ ಆ ನೋವು. ಇಂತಹ ಸಮಯದಲ್ಲಿ ನಾವು ಹೆಚ್ಚು ಮಾತನಾಡೋದು ಸರಿ ಇರೋದಿಲ್ಲ. ಆ ಅವರಿಬ್ಬರ ಸ್ನೇಹ ಹದಗೆಟ್ಟಿದ್ರು ಕೂಡ ಒಂದ್ ರೀತಿಯಾಗಿ ಸುದೀಪ್ ಅವರು ಆ ಒಂದು ಡೆವಿಲ್ ಚಿತ್ರಕ್ಕೆ ಬೆಂಬಲವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ನಾನು ವೈಯಕ್ತಿಕವಾಗಿ ಯಾರದ್ದೇ ವಿಚಾರದಲ್ಲೂ ಕೂಡ ತಲೆ ಹಾಕೋದಿಲ್ಲ ಅಂತ ಸುದೀಪ್ ಹೇಳಿದ್ದಾರೆ. ಕೆಲವೊಮ್ಮೆ ನಾವು ಮಾತನಾಡಿದರೆ ಅದು ನಂತರ ಆ, ಒಂದ್ ರೀತಿಯಾಗಿ ಸೃಷ್ಟಿ ಮಾಡಬಹುದು. ನಾನು ದರ್ಶನ್ ಜೊತೆಗೆ ಒಳ್ಳೆಯ ಕ್ಷಣಗಳನ್ನ ಕಳೆದಿದ್ದೇನೆ, ಏನಾಯ್ತು, ಯಾಕೆ ದೂರ ಆದ್ವಿ, ಇವ್ಯಾವುದು ಕೂಡ ಪ್ರಶ್ನೆ ಕೇಳಬೇಡಿ, ನಮಗೆ ಗೊತ್ತಿದೆ ನಾವ್ ಯಾಕೆ ದೂರ ಆದ್ವಿ ಅಂತ. ಇನ್ನೊಂದು ಮಾತನ್ನ ಕೂಡ ಸುದೀಪ್ ಅವರು ಹೇಳಿದ್ದಾರೆ, ಸೂರ್ಯ ಚಂದ್ರ ಇಬ್ರು ಅಲ್ಲಲ್ಲೇ ಇದ್ರೆ ಚಂದ, ನಾವೇನು ಚಿಕ್ಕ ಹುಡುಗರಲ್ಲ. ಒಂದ್ ರೀತಿಯಾಗಿ ಹಾಗೆಯೇ ನಾವು ಕೂಡ ಪ್ರತ್ಯೇಕವಾಗಿ ನಮ್ಮ ಬದುಕಿನಲ್ಲಿ ನಿರತರಾಗಿದ್ದೇವೆ. ಈ ರೀತಿಯಾಗಿ ಸಮನ್ವಯ ಭಾವನೆಯನ್ನ ಕೂಡ ಈಗ ಸುದೀಪ್ ಅವರು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಹಾಸ್ಯಾಸ್ಪದ ಅನುಭವವನ್ನ ಸುದೀಪ್ ಹಂಚ್ಕೊಂಡಿದ್ದಾರೆ. ಅದೇ ಮಾತನಾಡ್ಬೇಕಿದ್ರೆ ಆ ಅಂದ್ರೆ ನನಗೆ ಪೌರಾಣಿಕ ಪಾತ್ರ ಮಾಡೋದು ಅಂದ್ರೆ ನನಗೆ ಇಷ್ಟ, ಆದರೆ ಕುದುರೆ ಓಡಿಸೋದು ಅಂದ್ರೆ ನನಗೆ ಆಗೋದಿಲ್ಲ. ಬ್ರೇಕ್ ಯಾವುದು, ಕ್ಲಚ್ ಯಾವುದು ಅಂತ ಗೊತ್ತಿದ್ರೆ ಓಡಿಸ್ಬೋದು, ಇದು ಯಾವುದು ಗೊತ್ತಿಲ್ಲದೆ ಓಡಿಸಿದ್ರೆ ಸಮಸ್ಯೆ ಆಗತ್ತೆ. ಹಿಂದೆ ನನಗೆ ಒಂದು ಅನುಭವ ಆಗಿತ್ತು, ದರ್ಶನ್ ಫಾರ್ಮ್ ಹೌಸ್ಗೆ ಹೋಗಿದ್ದೆ. ಈ ವೇಳೆ ದರ್ಶನ್ ಕುದುರೆ ಹತ್ತು ಹತ್ತು ಅಂತ ಅಂದ, ನೀನ್ ಕುದುರೆ ಸವಾಸ ಬೇಡ ಅಂದಿದೆ, ಆದ್ರೂ ಕೂಡ ಅವನ ಒತ್ತಾಯಕ್ಕೆ ನಾನು ಹತ್ತಿದ್ದೆ, ಅದು ಓಡಿ ಹೋಗಿ ನನ್ನ ಬೀಳಿಸ್ಬಿಟ್ಟಿತ್ತು. ಇದಾದ ಮೇಲೆ ಕುದುರೆನೇ ಹತ್ತಬಾರದು ಅಂತ ಡಿಸೈಡ್ ಮಾಡಿಬಿಟ್ಟೆ ಅಂತ ಕಿಚ್ಚ ಸುದೀಪ್ ಹೇಳಿದ್ದಾರೆ. ಚೀನಾದ ಟಿಯಾಂಜ್ನಲ್ಲಿ ಶಾಂಘೈ ಸಹಕಾರ ಸಂಘಟನೆಯ ಶೃಂಗಸಭೆ ಕೂಡ ನಡೀತಾ ಇದೆ. ಒಂದು ರೀತಿಯಾಗಿ ಇಡೀ ರಾಷ್ಟ್ರಗಳೆಲ್ಲರ ಕಣ್ಣುಗಳು ಕೂಡ ಇದೇ ಸಭೆಯ ಮೇಲಿದೆ. ಮೂರು ಪ್ರಮುಖ ಯುರೇಷಿಯನ್ ಶಕ್ತಿಗಳಾಗಿರುವಂತಹ ಭಾರತ, ರಷ್ಯಾ, ಚೀನಾ ಒಂದು ರೀತಿಯಾಗಿ ತಮ್ಮ ಏಕತೆ ಮತ್ತು ಶಕ್ತಿಯನ್ನ ಪ್ರದರ್ಶನ ಮಾಡಲು ಮತ್ತು ಅಮೆರಿಕದಲ್ಲಿನ ಡೊನಾಲ್ಡ್ ಟ್ರಂಪ್ ಆಡಳಿತಕ್ಕೆ ಬಲವಾದ ಸಂದೇಶವನ್ನ ಕಳುಹಿಸಲು ಇದು ವೇದಿಕೆಯಾಗಿರುವಂತದ್ದು. ಅಂದ್ರೆ ಇಂದು ಒಗ್ಗಟ್ಟಾಗಿ ಕಾಣಿಸ್ಕೊಂಡಂತ ರಷ್ಯಾ ಅಧ್ಯಕ್ಷ ಪುಟಿನ್, ಚೀನಾ ಅಧ್ಯಕ್ಷ ಆಗಿರ್ಬೋದು ಅಥವಾ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ರೀತಿಯಾಗಿ ಪರಸ್ಪರ ಅಪ್ಕೊಂಡಿದ್ದಾರೆ. ಹಸ್ತಲಾಘವನ್ನ ನೀಡಿ ನಗುತ್ತಾ ಬಹಳಷ್ಟು ತಮಾಷೆಯನ್ನ ಮಾಡುತ್ತಾ ಆತ್ಮೀಯವಾಗಿ ಕಾಣಿಸ್ಕೊಂಡಿದ್ದಾರೆ. ಆ ವಿಡಿಯೋ ಕೂಡ ನೋಡಿರ್ಬೋದು. ಈ ವೇಳೆ ಅಲ್ಲೇ ನಿಂತಿದ್ದಂತ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಕಡೆ ತಿರುಗಿಯೂ ಕೂಡ ನೋಡಿಲ್ಲ, ಹಂಗೆ ಹೋಗ್ಬಿಟ್ಟಿದ್ದಾರೆ. ಇದರಿಂದ ಒಂದ್ ರೀತಿಯಾಗಿ ಅಲ್ಲಿದ್ದಂತ ಪಾಕ್ ಪ್ರಧಾನಿಗೆ ಮುಖಭಂಗ ಆಗಿರುವಂತದ್ದು. ಅಂದ್ರೆ ರಷ್ಯಾದ ತೈಲ ಖರೀದಿಸಿದ್ರಿಂದಲೇ ಭಾರತದ ಮೇಲೆ ಹೆಚ್ಚುವರಿ ಶೇಕಡ ಇಪ್ಪತ್ತೈದರಷ್ಟು ತೆರಿಗೆಯನ್ನ ವಿಧಿಸಿದಂತ ಅಮೆರಿಕ ಪ್ರಧಾನಿ ಡೊನಾಲ್ಡ್ ಟ್ರಂಪ್ ಅವರಿಗೆ ಈ ಒಂದು ಶೃಂಗಸಭೆಯ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ನಿದ್ರೆಗೆಡಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಇನ್ನು ಅಮೆರಿಕದ ಶತ್ರು ದೇಶವಂತಾನೆ ಗುರುತಿಸಲ್ಪಟ್ಟಿರುವಂತ ಚೀನಾ, ರಷ್ಯಾ ಈ ಅಧ್ಯಕ್ಷರ ಜೊತೆ ಮೋದಿ ಬಹಳಷ್ಟು ಆತ್ಮೀಯವಾಗಿ ಕಾಣಿಸ್ಕೊಳ್ತಿರೋದು ಮತ್ತು ಈ ಎರಡೂ ದೇಶಗಳ ಜೊತೆ ಭಾರತದ ಸಂಬಂಧ ಗಟ್ಟಿಗೊಳ್ತಿರುವುದು ಅಮೆರಿಕಕ್ಕೆ ಒಂದು ರೀತಿಯಾಗಿ ನುಂಗಲಾರದ ತುತ್ತಾಗಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಸೋಮವಾರ ಬೆಳಗಿನ ಜಾವ ಪೂರ್ವ ಅಫ್ಘಾನಿಸ್ತಾನದಲ್ಲಿ ಒಂದು ರೀತಿಯಾಗಿ ಭೂಕಂಪ ಸಂಭವಿಸಿದೆ. ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಸೊನ್ನೆ ತೀವ್ರತೆ ದಾಖಲಾಗಿದೆ. ಇದರ ಪರಿಣಾಮ ಅಂದ್ರೆ ಒಂದು ಕನಿಷ್ಠ ಎಂಟುನೂರು ಜನರು ಸಾವನ್ನಪ್ಪಿದ್ದಾರೆ, ಸಾವಿರದ ಮುನ್ನೂರಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಅಧಿಕಾರಿಗಳೇ ಈ ರೀತಿಯಾಗಿ ದೃಢಪಡಿಸಿರುವಂಥದ್ದು. ಇನ್ನು ಕಂಪನದಿಂದ ಅನೇಕ ಮನೆಗಳ ಚಾವಣಿಗಳು ಕುಸಿದು ಜನರು ಕೂಡ ಸಾವಿಗೀಡಾಗಿದ್ದಾರೆ. ಆ ಗಾಯಗೊಂಡವರಲ್ಲಿ ಹೆಚ್ಚಿನವರು ಮಕ್ಕಳು ಅಂತ ಕೂಡ ವರದಿಯಾಗಿದೆ. ಭೂಕಂಪದ ತೀವ್ರತೆ ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನದ ರಾಜಧಾನಿ ಆಗಿರುವಂತ ಇಸ್ಲಾಮಾಬಾದ್ವರೆಗೂ ಕೂಡ ಅನುಭವವಾಗಿತ್ತು. ಅಲ್ಲೂ ಕೂಡ ಭೂಮಿ ಕಂಪಿಸಿರುವಂಥದ್ದು. ಭಾರತದಲ್ಲೂ ದೆಹಲಿ, ಎನ್ ಸಿ ಆರ್ ಸೇರಿದಂತೆ ಭಾರತ ಅಂದ್ರೆ ಉತ್ತರ ಭಾರತದ ಹಲವೆಡೆ ಕಟ್ಟಡಗಳು ಕೂಡ ಒಂದ್ ರೀತಿಯಾಗಿ ನಡುಕಿವೆ. ಭಾರತದಲ್ಲಿ ಕೂಡ ಯಾವುದೇ ಹಾನಿ ಸಂಭವಿಸಿಲ್ಲ. ಇನ್ನು ಹಿಂದೂ ಕುಶ್ ಪ್ರದೇಶದಲ್ಲಿ ಯುರೇಷಿಯನ್ ಹಾಗೂ ಭಾರತೀಯ ಟೆಕ್ಟೋನಿಕ್ ಪ್ಲೇಟ್ಗಳ ಏನು ಸಂಧಿ ಇದೆ, ಆ ಒಂದು ಸಂಧಿ ಇರೋದ್ರಿಂದಲೇ ಈ ಪ್ರದೇಶದಲ್ಲೂ ಕೂಡ ಇಂತಹ ಭೂಕಂಪಗಳು ಸಾಮಾನ್ಯ ಆಗಿದೆ. ಬಟ್ ಆದ್ರೆ ನಂಗರ್ಹಾರ್ ಪ್ರಾಂತ್ಯದಲ್ಲಿ ಭಾರಿ ಪ್ರವಾಹದಿಂದ ಇತ್ತೀಚಿನ ಕೆಲವು ದಿನಗಳ ಹಿಂದೆ ಐದು ಜನ ಸಾವನ್ನಪ್ಪಿದ್ರು. ಈ ಒಂದು ನಡೆದು ಕೆಲವೇ ದಿನಗಳ ಬಳಿಕ ಈ ಭೂಕಂಪ ಸಂಭವಿಸಿರೋದು ಅಫ್ಘಾನಿಸ್ತಾನದ ಜನತೆಗೆ ಒಂದು ರೀತಿಯಾಗಿ ಮತ್ತೊಂದು ದೊಡ್ಡ ಆಘಾತವಾಗಿದೆ. ಮುಂದಿನ ಐದು ದಿನಗಳು ರಾಜ್ಯಾದ್ಯಂತ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ. ಬೆಂಗಳೂರು ಸೇರಿದಂತೆ ಕರ್ನಾಟಕದ ದಕ್ಷಿಣ ಒಳನಾಡಿನ ಕೆಲವು ಪ್ರದೇಶಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ಆರರವರೆಗೆ ಭಾರಿ ಮಳೆಯಾಗಲಿದೆ. ಹೀಗಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೂಡ ಕೊಟ್ಟಿರುವಂತದ್ದು. ಕರಾವಳಿ ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಬೆಂಗಳೂರು ನಗರ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರದಲ್ಲಿ ಈಗಾಗಲೇ ಆರೆಂಜ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಲಾಗಿದೆ. ಇನ್ನು ಕಳೆದ ಎರಡು ಮೂರು ದಿನಗಳಿಂದ ಮೋಡ ಕವಿದ ವಾತಾವರಣ ಕೂಡ ಇದೆ. ಶೀತ ಗಾಳಿ ಬೀಸ್ತಾ ಇದೆ. ಬೆಂಗಳೂರು ನಗರದಲ್ಲಿ ಗರಿಷ್ಠ ತಾಪಮಾನ ಇಪ್ಪತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ಸಾಧ್ಯತೆ ಕೂಡ ಇದೆ. ಕನಿಷ್ಠ ತಾಪಮಾನ ಅಂದ್ರೆ ಇಪ್ಪತ್ತೊಂದು ಡಿಗ್ರಿ ಸೆಲ್ಸಿಯಸ್ ನಿರೀಕ್ಷೆ ಕೂಡ ಇರುವಂತದ್ದು. ಇನ್ನು ದಕ್ಷಿಣ ಕನ್ನಡ ಆಗಿರ್ಬೋದು, ಉಡುಪಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ಎರಡು ಹಾಗೂ ಮೂರರಂದು ಭಾರಿ ಮಳೆಯಾಗಲಿದೆ ಅಂತ I M D ತಿಳಿಸಿರುವಂತದ್ದು. ಇನ್ನು ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಕೂಡ ಉಂಟಾಗಿದೆ. ಪಶ್ಚಿಮದಿಂದ ಬೀಸುವಂತ ಮಾನ್ಸೂನ್ ಮಾರುತಗಳು ಪ್ರಬಲವಾಗಿವೆ. ಪರಿಣಾಮ ಕರಾವಳಿ ತೀರ ಪ್ರದೇಶಗಳಲ್ಲಿ ತೇವಾಂಶದಿಂದ ಕೂಡಿದ ಮೋಡಗಳು ರೂಪುಗೊಂಡು ಭಾರಿ ಮಳೆಯಾಗಲಿದೆ. ಇನ್ನು ಗಂಟೆಗೆ ಅರವತ್ತು ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸುವ ಸಾಧ್ಯತೆ ಇದ್ದು ಚಂಡಮಾರುತಗಳು ಏಳಲೂ ಕೂಡ ಬಹುದು. ಇನ್ನು ಮುಂಜಾಗ್ರತವಾಗಿ ಈಗ ಆಲ್ರೆಡಿ ಕರಾವಳಿ ಜಿಲ್ಲೆಗಳ ಎಲ್ಲಾ ಮೀನುಗಾರರಿಗೆ ಸಮುದ್ರಕ್ಕೆ ಇಳಿಯದಂತೆ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ತೀರ ಪ್ರದೇಶದ ಜನರು ಎಚ್ಚರಿಕೆ ವಹಿಸುವಂತೆ ಸೂಚನೆ ಕೂಡ ಕೊಡಲಾಗಿದೆ. ಇನ್ನು ಹವಾಮಾನ ಇಲಾಖೆ ಮುನ್ಸೂಚನೆಯ ಪ್ರಕಾರ ಆ ಸೆಪ್ಟೆಂಬರ್ ತಿಂಗಳಲ್ಲಿ ದೇಶದ ಹಲವೆಡೆ ವಾಡಿಕೆಗಿಂತ ಹೆಚ್ಚಿನ ಮಳೆಯಾಗಲಿದ್ದು, ಕರ್ನಾಟಕದಲ್ಲಿ ಕೂಡ ಭಾರಿ ಮಳೆಯನ್ನ ನಿರೀಕ್ಷೆ ಮಾಡಲಾಗಿದೆ. ಇದಾಗಿತ್ತು ಇವತ್ತಿನ ಪ್ರೈಮ್ ಟೈಮ್ನ ಪ್ರಮುಖ ಸುದ್ದಿಗಳು. ಮತ್ತೆ ಇದೇ ರೀತಿಯಾಗಿ ಪ್ರಮುಖ ಸುದ್ದಿಗಳೊಟ್ಟಿಗೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗ್ತೀನಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.